ನಮಸ್ತೆ ಸ್ನೇಹಿತರೆ, ಇವಾಗ ನಾನು ತರಕಾರಿ ಗಿಡದ ಹತ್ರ ಹೋಗ್ತಾ ಇದ್ದೇನೆ. ಸಂಜೆ ಹೊತ್ತಲ್ಲಿ ಮನೆಯ ಕೆಲಸ ಎಲ್ಲ ಆದಮೇಲೆ ಒಮ್ಮೆ ತರಕಾರಿ ಗಿಡದ ಹತ್ರ ಎಲ್ಲ ಹೋಗಿ ಯಾವ ರೀತಿ ಇದೆ ಅಂತೆಲ್ಲ ನೋಡ್ಕೊಂಡು ಬರುವಂಥದ್ದು. ನಮ್ಮ ತರಕಾರಿ ಗಿಡ ಇರುವಂಥದ್ದು ಈ ನಮ್ಮ ತೋಟದ ಒಂದು ಸೈಡಲ್ಲಿ ಕೂಡ ಮಾಡಿದ್ದೇವೆ, ಹಾಗೆ ಮನೆ ಅಂಗಳದಲ್ಲಿ ಕೂಡ ಸ್ವಲ್ಪ ತರಕಾರಿಯನ್ನು ಮಾಡಿದ್ದೇವೆ. ಇವಾಗ ನಾವು ಒಂದು ತೋಟದ ಸೈಡಲ್ಲಿ ಇರುವಂತಹ ತರಕಾರಿ ಗಿಡದ ಹತ್ರ ಹೋಗ್ತಾ ಇದ್ದೇನೆ. ಸಂಜೆ ಹೊತ್ತಲ್ಲಿ ಮಳೆ ಇವತ್ತು ಸ್ವಲ್ಪ ಬಿಟ್ಟಿದೆ, ಮಳೆ ಕಡಿಮೆ ಅಂತಲೇ ಹೇಳ್ಬೋದು ಇವತ್ತು. ಅದಕ್ಕೋಸ್ಕರ ನಾನು ಮಳೆ ನಿಂತ ನಂತರ ಬಂದಿರುವಂಥದ್ದು. ಇದು ನಮ್ಮ ತೋಟದ ಸೈಡಲ್ಲಿ ಇರುವಂತಹ ಒಂದು ತರಕಾರಿ ಗಿಡ. ಈ ಕಡೆಯಲ್ಲಿ ಸ್ವಲ್ಪ ಜಾಗ ಖಾಲಿ ಇದೆ. ಈ ಜಾಗದಲ್ಲಿ ನಾವು ಕೆಲವೊಂದೆಲ್ಲ ತರಕಾರಿಯನ್ನು ಮಾಡ್ತೇವೆ. ಇಲ್ಲಿ ನಾನೇನು ಹಾಕಿದ್ದೇನೆ ಅಂದರೆ, ಇಲ್ಲಿ ಸ್ವಲ್ಪ ಬದನೆ ಗಿಡಗಳನ್ನೆಲ್ಲ ಹಾಕಿದ್ದೇನೆ. ಆಮೇಲೆ ಒಂದು ಸ್ವಲ್ಪ ಚಪ್ಪರದಲ್ಲಿ ಈ ಸಲ ಏನು ಮಾಡಿದ್ದೇನೆ ಅಂದರೆ ಸೋರೆಕಾಯಿ ಗಿಡವನ್ನು ಹಾಕಿದ್ದೇನೆ. ಅದೆಷ್ಟು ಮೇಲೆ ಬಂತು, ಎಷ್ಟು ಚೆನ್ನಾಗಿದೆ ಅಂತ ನೋಡುವ. ಒಂದಿಷ್ಟು ಸ್ವಲ್ಪ ಅಲಸಂಡೆ ಗಿಡಗಳನ್ನು ಕೂಡ ಹಾಕಿದ್ದೇನೆ. ನೋಡುವ ಬನ್ನಿ ಯಾವ ರೀತಿ ಆಗಿದೆ ಗಿಡಗಳೆಲ್ಲ ಅಂತ. ಕೆಲವೊಮ್ಮೆ ಚೆನ್ನಾಗಿ ಬರ್ತದೆ, ತುಂಬ ಮಳೆ ಇದ್ದರೆ ಏನಾಗ್ತದೆ ಅಂದರೆ ಗಿಡಗಳೆಲ್ಲ ಕೊಳ್ತು ಹೋಗ್ತದೆ. ಕೆಲವೊಮ್ಮೆ ಚೆನ್ನಾಗಿ ಬರ್ತದೆ, ಸ್ವಲ್ಪ ಮಳೆ ಕಡಿಮೆ ಆದರೆ ಚೆನ್ನಾಗಿ ಬರ್ತದೆ. ಇವಾಗ ನಾನು ನಿಮಗೆ ಮೊದಲಿಂದಾಗಿ ಇಲ್ಲಿರುವಂತಹ ಬದನೆ ಗಿಡಗಳನ್ನೆಲ್ಲ ತೋರಿಸ್ತೇನೆ. ಇಲ್ಲಿರುವಂಥ ಬದನೆ ಗಿಡಗಳು ಅಷ್ಟು ಚೆನ್ನಾಗಿ ಬರಲಿಲ್ಲ, ಎಲ್ಲ ಮಳೆಗೆ ಸ್ವಲ್ಪ ಎಲ್ಲ ಕೊಳೆತು ಹೋಯಿತು. ನಾನು ನಿಮಗೆ ತೋರಿಸ್ತೇನೆ ನೋಡಿ. ಒಂದು 10 ಗಿಡದಷ್ಟು ಬದನೆ ಗಿಡ ಇದೆ, ಆದರೆ ಯಾವುದು ಚೆನ್ನಾಗಿ ಬರಲಿಲ್ಲ. ಇವಾಗ ನೋಡಿ, ಇದೊಂದು ಚೆನ್ನಾಗಿದೆ, ಹೂ ಕೂಡ ಬಿಡ್ತಿದೆ ನೋಡಿ, ಹೂ ಕೂಡ ಬಿಡ್ತಾ ಇದೆ. ಮಳೆಗೆ ಏನಾಗ್ತದೆ ಅಂದರೆ ನೋಡಿ, ಈ ರೀತಿಯಾಗಿ ಎಲೆಗಳೆಲ್ಲ ಹಾಳಾಗಿ ಹೋಗ್ತಾ ಇದೆ. ಇನ್ನು ಹೂ ಬಿಡ್ತಾ ಇದೆ ಅಷ್ಟೇ. ಹೂ ಬಿಟ್ಟರೂ ಕೂಡ ಅದು ಕಾಯಿ ಕಚ್ಕೊಳ್ಳೋದಿಲ್ಲ, ಯಾಕಂದರೆ ಮಳೆ ಜಾಸ್ತಿ ಇದ್ದರೆ ಅದು ಬರುವುದಿಲ್ಲ. ನೋಡಿ, ಗಿಡ ಎಲ್ಲ ಹಾಳಾಗ್ತಾ ಇದೆ. ಇನ್ನು ನಾನು ಹೊಸ ಗಿಡವನ್ನು ಮಾಡಬೇಕು. ಬಟ್ಟಿಯಲ್ಲಿ ಬೀಜಗಳನ್ನು ಹಾಕಿ ನಂತರ ಗಿಡವನ್ನು ಮಾಡುವಂಥದ್ದು. ಒಂದು ಗಿಡ ಇಲ್ಲಿ ಬಿದ್ದೋಗಿದೆ, ಮತ್ತೊಂದು ಗಿಡ ನೋಡಿ ಇದು ಸಂಪೂರ್ಣವಾಗಿ ಒಣಗೋಗಿರುವಂಥದ್ದು. ಇಲ್ಲಿ ತುಂಬಾ ಹುಲ್ಲುಗಳೆಲ್ಲ ಬರ್ತಾ ಇರ್ತದೆ, ಎಷ್ಟು ಕ್ಲೀನ್ ಮಾಡಿದರೂ ಅದು ಬರ್ತಾ ಇರೋದ್ರಿಂದ ಗಿಡಗಳೆಲ್ಲ ಚೆನ್ನಾಗಿ ಬರುವುದಿಲ್ಲ. ನೋಡಿ, ಹೂ ಬಿಟ್ಟಿದೆ ಅಷ್ಟೇ, ಕಾಯಿ ಯಾವುದು ಕೂಡ ಆಗಲಿಲ್ಲ. ಒಂದಿಷ್ಟು ಕಾಯಿ ಮೊದಲು ಕಳೆದ ವಾರದಲ್ಲಿ ನನಗೊಂದು 10 ಕಾಯಿಯಷ್ಟು ಸಿಕ್ಕಿತ್ತು ಬದನೆಕಾಯಿ. ಆಮೇಲೆ ಇಲ್ಲಿ ನಾವು ಚಪ್ಪರ ಹಾಕಿದ್ವಿ. ಈ ಚಪ್ಪರ ನೋಡಿ, ತುಂಬ ಮಳೆ ಬಂತಲ್ವ, ತುಂಬ ಮಳೆಗೆ ಚಪ್ಪರ ಎಲ್ಲ ಬಿದ್ದೋಗಿದೆ. ಈ ಮಳೆಗೆ ಚಪ್ಪರ ಏನು ಬಿದ್ದೋಗೋದು, ಮನೆಗಳೇ ದೊಡ್ಡ ದೊಡ್ಡ ಮನೆಗಳೇ ನೀರಲ್ಲಿ ಕೊಚ್ಚಿ ಹೋಗ್ತದೆ ಅಂತೆ. ಈ ಚಪ್ಪರ ಯಾವ ಲೆಕ್ಕ ನೋಡಿ, ಇಷ್ಟೊಂದು ಚಪ್ಪರಗಳೆಲ್ಲ ಇದೆಲ್ಲ ಬಿದ್ದೋಯ್ತು. ಆ ನಂತರ ನಾವೇನು ಮಾಡಿದ್ವಿ ಅಂದರೆ ಸ್ವಲ್ಪ ಆ ಕಡೆಯಿಂದ ಚಪ್ಪರವನ್ನು ಹಾಕಿರುವಂಥದ್ದು ನಾನು ನಿಮಗೆ ತೋರಿಸ್ತೇನೆ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ನಾವು ಸೋರೆಕಾಯಿ ಗಿಡವನ್ನು ಮಾಡಿ ಚಪ್ಪರವನ್ನು ಹಾಕಿದ್ದೇವೆ. ಸೋರೆಕಾಯಿ ಗಿಡ ಎಲ್ಲ ತೋರಿಸ್ತೇನೆ ನಾನು. ಹಾಗೆ ಕೆಲವೊಂದು ಹುಳಗಳೆಲ್ಲ ಇರ್ತದೆ. ಸಂಜೆ ಹೊತ್ತಲ್ಲಿ ಬಂದರೆ ನಾವು ಆ ಹುಳಗಳನ್ನೆಲ್ಲ ನೋಡಿ ತೆಗಿಬಹುದು. ಹಾಗೆ ಏನಾದರೂ ಸ್ಪ್ರೇ ಮಾಡಬೇಕಂತಾದರೆ ಸಂಜೆ ಹೊತ್ತಲ್ಲಿ ಮಾಡಬಾರ್ದು. ಅದು ಮಾಡ್ತಿದ್ರೆ ಬೆಳಗಿನ ಹೊತ್ತಲ್ಲಿ ಸ್ವಲ್ಪ ಬಿಸಿಲಿದೆ ಅಂತಾದರೆ ನಾವು ಆವಾಗ ಮಾಡಬೇಕು. ಬನ್ನಿ, ನಾವು ಸೋರೆಕಾಯಿ ಗಿಡವನ್ನೆಲ್ಲ ನೋಡುವ. ನೋಡಿ, ನಮ್ಮ ಸೋರೆಕಾಯಿ ಗಿಡ ಎಲ್ಲ ಈಗ ಚಪ್ಪರಕ್ಕೆ ಹತ್ತಲಿಕ್ಕೆ ಆರಂಭ ಆಗಿದೆ. ನೋಡಿ, ಇಲ್ಲಿಂದ ಈ ರೀತಿಯಾಗಿ ಬಂದು ನೋಡಿ, ಚಪ್ಪರದ ಮೇಲೆ ಅದರ ತುದಿ ಇದೆ ನೋಡಿ. ಇವಾಗ ಚೆನ್ನಾಗಿ ಬಂದಿದೆ. ನಾನೇನು ಮಾಡಿದೆ ಅಂದರೆ, ಕಳೆದ ವಾರದಲ್ಲಿ ಆ ಚಿಗುರನ್ನು ಈ ರೀತಿಯಾಗಿ ಚಿಗುರು ಬರ್ತಾ ಇರ್ತದಲ್ವ, ಈ ಚಿಗುರನ್ನು ಏನು ಮಾಡಿದೆ ಅಂದರೆ ಸಣ್ಣದಾಗಿ ಈ ರೀತಿ ಕಟ್ ಮಾಡಿಕೊಳ್ಳುವಂಥದ್ದು. ಚಿಗುರನ್ನು ಈ ರೀತಿಯಾಗಿ ಕಟ್ ಮಾಡುವಂಥದ್ದು. 2G cutting, 3G cutting ಅಲ್ಲ ಅಂತ ಹೇಳ್ತಾರಲ್ವ, ನೀವು ಕೇಳಿರ್ಬೋದು. 2G cutting ಮಾಡುವಂಥದ್ದು ಅಂದರೆ ಮೊದಲಿಗೆ ನೋಡಿ, ಇಲ್ಲೊಂದು ಗಿಡ ಇದೆ. ಇದು ನೇರವಾಗಿ ಇದರಲ್ಲಿ ಯಾವುದೇ ಕವಲು ಕೂಡ ಬಂದಿಲ್ಲ ಈ ಗಿಡದಲ್ಲಿ. ಇವಾಗ ನಾವೇನು ಮಾಡಬೇಕು ಅಂದರೆ, ಈ ಒಂದು ಚಿಗುರು ಇದೆಯಲ್ಲ, ಮೇಲಿನ ಒಂದು ಚಿಗುರನ್ನು ಈ ರೀತಿಯಾಗಿ ಕಟ್ ಮಾಡಿ. ಈಗ ಸೋರೆಕಾಯಿ ಗಿಡಕ್ಕೆ 2G cutting ಮಾಡುವಂಥದ್ದು. ಯಾವ ರೀತಿ ಸೋರೆಕಾಯಿ ಹೂ ಬಿಡ್ತದೆ, ಯಾವ ರೀತಿ ಸೋರೆಕಾಯಿ ಆಗ್ತದೆ ಎಲ್ಲ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಇವಾಗ ನಾನಿಲ್ಲಿ ಏನು ಮಾಡಿದ್ದೇನೆ ಅಂದರೆ, ಈ ಚಿಗುರನ್ನು ಕಟ್ ಮಾಡಿದ್ದೇನೆ. ಈಗ ಒಂದೇ ಬಳ್ಳಿಯಲ್ಲಿ ಹೋಗ್ತಾ ಇರುವಂಥ ಸೋರೆಕಾಯಿ ಏನಾಗ್ತದೆ ಅಂದರೆ, ಇನ್ನು ಕವಲು ಬಂದು 2-3 ಗೆಲ್ಲುಗಳಾಗಿ ಬಂದು ಮೇಲೆ ಹೋಗ್ತದೆ. ಅದೇ ರೀತಿ ನಾನಿಲ್ಲಿ ಈ ಗಿಡವನ್ನು ಮಾಡಿದ್ದೆ. ಇಲ್ಲಿ ನೋಡಿ, ನಾನು ಕಳೆದ ವಾರದಲ್ಲಿ ಏನು ಮಾಡಿದೆ ಅಂದರೆ, ಈ ಗಿಡ ಇದು ಒಂದೇ ಗಿಡ ಬರ್ತಾ ಇತ್ತು ಇಲ್ಲಿ. ಇಲ್ಲಿಂದ ನಾನು ಏನು ಮಾಡಿದೆ, 2G cutting ಅಂದರೆ ಒಂದು 7 ಎಲೆ ಬರುವಾಗ ಇಲ್ಲಿಂದ ಕಟ್ ಮಾಡಿದೆ. ಅವಾಗೇನಾಯಿತು, ಅದು 2 ಕವಲುಗಳಾಗಿ ಬಂತು ನೋಡಿ. ಇಲ್ಲೊಂದು ಕವಲು, ಇಲ್ಲೊಂದು ಕವಲು, ಇಲ್ಲೊಂದು, ಇಲ್ಲೊಂದು, ಈ ರೀತಿ 4 ಕವಲು ಅದು ಬಿಟ್ಟುಕೊಂಡಿದೆ. ಇನ್ನೇನು ಮಾಡ್ತೇನೆ ಅಂದರೆ, ಈಗ 2G cutting ಆಯ್ತಲ್ವ, ಇನ್ನು 3G cutting ಮಾಡುವ. ನೋಡಿ, ಇಲ್ಲಿ ಇದು ಯಾವುದೋ ಏನೋ 3G ಅಂತೆ, 2G cutting ಮಾಡೋದಂದರೆ ಏನು ಅದರ ಬಗ್ಗೆ ನನಗೇನು ಮಾಹಿತಿ ಇಲ್ಲ. ಆದರೆ ಹೇಳುವುದನ್ನು ಕೇಳಿ ನಾನಿವಾಗ ಇದು ಫಸ್ಟ್ ಟೈಮ್ ಈ ರೀತಿ ಒಂದು ಮಾಡ್ತಾ ಇದ್ದೇನೆ. ಹಾಗೆ ಕೆಲವೊಂದು ಗಿಡದಲ್ಲಿ ಮಾಡಿ ಕೆಲವು ಈ ರೀತಿಯಾಗಿ ಹೊಸ ಚಿಗುರುಗಳಿಂದೆಲ್ಲ ಬರ್ತದೆ ಅಂತೆ. ನೋಡು, ಇಲ್ಲಿ ನಾವು ಈಗ 3G cutting ನೋಡಿ, ಇಲ್ಲಿ ಮೇಲಿನ ಒಂದು ಚಿಗುರನ್ನು ನಾನು ಈ ರೀತಿಯಾಗಿ ಕಟ್ ಮಾಡಿದೆ. ನೋಡಿ, ಇಲ್ಲಿ ಚಿಗುರು ಬಂತು, ಚಿಗುರನ್ನು ಕಟ್ ಮಾಡಿದೆ. ಇನ್ನು ಇದು ಯಾವ ರೀತಿ ಹೋಗ್ತದೆ ಅಂತ ನೋಡುವ. ಇನ್ನು ಈ ಸೋರೆಕಾಯಿಗೆ ಬರುವಂತಹ ಒಂದು ಹುಳ ಅಂದರೆ ತುಂಬ ಡೇಂಜರಸ್ ಆದ ಒಂದು ಹುಳ ಅದು. ಅದನ್ನು ನಾವು ತೆಗಿಲೇಬೇಕು ಅಥವಾ ಯಾವುದಾದ್ರೂ ಸ್ಪ್ರೇ ಕೊಡಬೇಕು ಅದಕ್ಕೆ. ಇಲ್ಲಿ ನಾನೇನು ಮಾಡ್ತೇನೆ ಅಂದರೆ ಸ್ಪ್ರೇ ಕೊಡೋದಿಲ್ಲ, ಆ ಹುಳವನ್ನು ತೆಗೆದು ಅದನ್ನು ಸಾಯಿಸುವಂಥದ್ದು. ಅದನ್ನು ಸಾಯಿಸಬೇಕು, ಇಲ್ಲದಿದ್ದರೆ ಅದು ಗಿಡವನ್ನೆಲ್ಲ ಚಂದ ಹಾಳು ಮಾಡಿ ಹಾಕ್ತದೆ. ಇದು ಚಿಕ್ಕ ಗಿಡ ಹುಳ ಬರ್ತದೆ ನೋಡಿ, ಇದಕ್ಕೆ ನಾವು ಕೊತ್ತಂಬರಿ ಹುಳ ಅಂತ ಹೇಳ್ತೇವೆ. ಈ ಕೊತ್ತಂಬರಿ ಹುಳ ಅಷ್ಟೇನು ಉಪದ್ರ ಕೊಡುವುದಿಲ್ಲ, ಕೊಡ್ತದೆ. ಯಾವಾಗ ಅಂದರೆ ತುಂಬ ತುಂಬ ಚಿಕ್ಕ ಗಿಡಗಳಿರ್ತದಲ್ವ, ತುಂಬ ಚಿಕ್ಕ ಗಿಡ ಇದ್ದಾಗ ಎಂತಾಗ್ತದೆ ಅಂದರೆ ಆ ಚಿಕ್ಕ ಗಿಡವ ಎಲೆಗಳನ್ನೆಲ್ಲ ತಿಂತದೆ, ಆವಾಗ ಗಿಡ ಕರಗಿ ಹೋಗ್ತದೆ. ದೊಡ್ಡ ಆದಮೇಲೆ ಏನು ಪರವಾಗಿಲ್ಲ, ಅದು ಎಲೆ ತಿನ್ನುವಷ್ಟರಲ್ಲಿ ಅದು ಎಲೆ ಏನು ಅಷ್ಟು ಬೇಗ ಮುಗಿಯುವುದಿಲ್ಲಲ್ಲ, ತುಂಬ ದೊಡ್ಡ ಎಲೆ ಇದೆ, ಆಮೇಲೆ ದಪ್ಪದಾದ ಎಲೆ, ಅದು ತಿಂದು ತಿಂದು ಸ್ವಲ್ಪ ಸ್ವಲ್ಪ ತಿಂತದೆ ಅಷ್ಟೇ, ತಿನ್ನಲಿ ಬಿಡಿ. ಅದಾದಮೇಲೆ ಈ ದೊಡ್ಡ ಹುಳ ಬಂದರೆ ನೋಡಿ, ಅದು ಸಂಜೆ ಹೊತ್ತಲ್ಲಿ ನಿಮಗೆ ಕಾಣಿಸಿಕೊಳ್ಳುವಂಥದ್ದು ಮತ್ತು ಸಂಜೆ ಹೊತ್ತಲ್ಲಿ ಬರುವಂಥ ಹುಳ ನೋಡಿ. ಓ ಇಲ್ಲಿದೆ, ಮೆಲ್ಲಗೆ ನೋಡಿ, ಎಲ್ಲಿ ಹೋಯಿತು, ಅಲ್ಲೇ ಇದೆ ನೋಡಿ. ಅದನ್ನು ನಾವು ಮೆಲ್ಲಗೆ ಹಿಡಿಬೇಕು. ನೋಡಿ ನೋಡಿ ನೋಡಿ, ಎಲ್ಲೋಯ್ತು ಎಲ್ಲೋಯ್ತು ನೋಡಿ. ಇದಕ್ಕೆ ಬಂಬುಚ್ಚಿ ಅಂತ ಹೇಳೋದು. ತುಂಬಾ ವಾಸನೆ ಇದೆ, ಇದನ್ನು ಮುಟ್ಟಿದ ತಕ್ಷಣ ತುಂಬಾ ವಾಸನೆ ಇದೆ. ಇದನ್ನು ಏನು ಮಾಡಬೇಕು ಅಂದರೆ ನಾವು ಕೆಳಗೆ ಹಾಕಿ ಅದನ್ನು ಸಾಯಿಸಬೇಕು. ಈ ಬಂಬುಚ್ಚಿ, ಇದಕ್ಕೆ ಹೆಸರೇ ಬಂಬುಚ್ಚಿ, ದೊಡ್ಡ ಬಂಬುಚ್ಚಿ, ಚಿಕ್ಕ ಬಂಬುಚ್ಚಿ ಕೂಡ ಇದೆ. ಇದು ಸ್ವಲ್ಪ ದೊಡ್ಡ ಜಾತಿಯ ಬಂಬುಚ್ಚಿ ಗಿಡ, ಬಂಬುಚ್ಚಿ ಹುಳ. ಇದು ಏನು ಅಂದರೆ ಈ ತುಂಬಾ ವಾಸನೆಯಿಂದ ಕೂಡಿರುವಂಥ ಒಂದು ಹುಳ. ಇದನ್ನು ಕೈಯಲ್ಲಿ ಹಿಡಿದು ನಾವು ಕೈಯನ್ನು ನೋಡಿಕೊಂಡ್ರೆ ತುಂಬಾ ವಾಸನೆ ಇದೆ ಇದು. ಹಾಗೆಯೇ ಈ ಹುಳ ಏನು ಮಾಡ್ತದೆ ಅಂದರೆ ಈ ಗಿಡದ ಈ ರೀತಿಯ ಭಾಗದಲ್ಲಿ ಕೂತ್ಕೊಂಡು ಅದರ ಗಿಡದ ರಸವನ್ನೆಲ್ಲ ಹೀರುವಂಥದ್ದು. ಬೇರೆ ಏನು ಮಾಡೋದಿಲ್ಲ, ಎಲೆಯನ್ನು ತಿನ್ನುವುದಿಲ್ಲ ಅಥವಾ ಚಿಗುರನ್ನು ತಿನ್ನುವುದಿಲ್ಲ. ಅದರ ಈ ರೀತಿಯ ಜಾಗದಲ್ಲಿ ಬೇರು ಅಥವಾ ಕಾಂಡದ ಜಾಗದಲ್ಲೆಲ್ಲ ಕೂತು ಅದೇನು ಮಾಡ್ತದೆ ಅಂದರೆ ಆ ಗಿಡದ ಸಂಪೂರ್ಣ ರಸವನ್ನೆಲ್ಲ ಹೀರುತ್ತದೆ. ಅದು 1ರಿಂದ 4, 4ರಿಂದ 10 ಹೀಗೆ ರೀತಿಯಾಗಿ ಜಾಸ್ತಿ ಜಾಸ್ತಿ ಆಗ್ತದೆ. ಹಾಗೆಯೇ ಒಂದು 10ರಿಂದ 20, 25 ಮರಿಗಳನ್ನು ಕೂಡ ಅದು ಇಡ್ತಾನೆ ಹೋಗ್ತದೆ. ಇಲ್ಲಿ ಕೂಡ ನಾವು ಒಂದು 2G ಕಟ್ಟಿಂಗನ್ನು ಮಾಡುವ. ಇಲ್ಲಿ ಈ ರೀತಿಯಾಗಿ ಹೋಗ್ತಾ ಇದೆ. ಇಲ್ಲಿ ನಾವು ಚಿಗುರನ್ನು ತೆಗೆದು 2G cutting ಮಾಡ್ತಾ ಇದ್ದೇನೆ. ಇಲ್ಲಿ ಕೂಡ ನಾನು ಅದೇ ರೀತಿಯಾಗಿ ಮಾಡಬೇಕು. ನೋಡಿ, ಈ ರೀತಿಯಾಗಿ ಹೋಗ್ತಾ ಇದೆ ಅಲ್ವಾ. ಈ ರೀತಿಯಾಗಿ ಹೋಗುವಾಗ ಅದರ ಚಿಗುರನ್ನು ಕಟ್ ಮಾಡುವ. ನೋಡಿ ಯಾವ ರೀತಿ ಗಿಡ ಬರ್ತದೆ, ಯಾವ ರೀತಿ ಕಾಯಿ ಆಗ್ತದೆ ಎಲ್ಲ ನಾವು ಇನ್ನು ಕಾದು ನೋಡಬೇಕು. ಗಿಡ ಇವಾಗ ತುಂಬ ಚೆನ್ನಾಗಿ ಬರ್ತಾ ಇದೆ. ಈಗ ಚಪ್ಪರಕ್ಕೆ ಕೂಡ ಹಬ್ಬಲಿಕ್ಕೆ ಆರಂಭ ಆಗಿದೆ. ಚಪ್ಪರ ಕೂಡ ನಾವು ನೆಟ್ ಈ ಬಲೆಯನ್ನು ಹಾಕಿ ಚಪ್ಪರವನ್ನು ಮಾಡಿರುವಂಥದ್ದು ಚೆನ್ನಾಗಿ ಬರ್ತಾ ಇದೆ. ನೋಡಬೇಕು ಇನ್ನು ಹೇಗೆ. ತುಂಬ ಮಳೆ ಇದ್ದರೆ ಅದು ಚೆನ್ನಾಗಿ ಬರುವುದಿಲ್ಲ. ಇಲ್ಲೊಂದು ಕುಂಬಳಕಾಯಿ ಗಿಡ ಕೂಡ ಬಂದಿದೆ, ಅದು ಕೂಡ ಚೆನ್ನಾಗಿ ಬರ್ತಿದೆ. ಅದನ್ನು ಕೂಡ ನಾವೀಗ 2G cutting ಮಾಡುವ. ಈ ರೀತಿಯಾಗಿ ಮಾಡಿದರೆ ಒಳ್ಳೆಯದಾಗ್ತದೆ ಅಂತ ತುಂಬ ಜನ ಹೇಳಿದನ್ನು ಕೇಳಿದ್ದೇನೆ ಅಷ್ಟೇ. ಮಾಡಿ ನೋಡುವ ಏನಾಗ್ತದೆ ಅಂತ ನೋಡುವ. ಎಲ್ಲವನ್ನು ಕೂಡ ನಾವೊಂದು ಪ್ರಯೋಗವನ್ನು ಮಾಡಬೇಕು. ನಮ್ಮ ಜೀವನದಲ್ಲಿ ನಾವು ಕೆಲವೊಂದು ಪ್ರಯೋಗಗಳನ್ನೆಲ್ಲ ಮಾಡ್ತಾ ಹೋದರೆ ನಮಗೆ ಕೂಡ ಕೆಲವು ಹೊಸ ಅನುಭವಗಳೆಲ್ಲ ಆಗ್ತದೆ. ನೋಡಿ, ಇದರ ಎಲೆಯನ್ನು ಯಾವುದೋ ಒಂದು ಪ್ರಾಣಿ ಬಂದು ತಿಂದಿದೆ. ಇಲ್ಲಿ ಸ್ವಲ್ಪ ಕಾಡು ಥರ ಇದೆ, ಅದಕ್ಕೋಸ್ಕರ ಮೊಲಗಳೆಲ್ಲ ಬರ್ತದೆ, ಹಂದಿ ಕೂಡ ಬರ್ತದೆ. ಇವಾಗ ನೋಡಿ, ಇಲ್ಲೊಂದು ಗಿಡ ಸಂಪೂರ್ಣ ಹುಳದಿಂದ ಹೋಗಿದೆ. ಹುಳ ಅಲ್ಲ, ಇದು ಬಸವನ ಹುಳ. ಬಸವನ ಹುಳ ಅಂತ ಹೇಳ್ತೇವೆ ನಾವು, ಹಿಸ್ಕು ಅಂತ ಹೇಳ್ತೇವೆ. ನೋಡಿ, ಈ ರೀತಿಯಾಗಿ ತರಕಾರಿಯನ್ನು ಮಾಡಿದರೆ ಹಲವು ಪ್ರಾಣಿಗಳಿಂದ ನಮಗೆ ತೊಂದರೆನೇ. ಈ ರೈತರಿಗೆ, ರೈತ ಮಹಿಳೆ ಅಂತ ಹೇಳಬೇಕಾದ್ರೂ ಕೂಡ ತುಂಬಾ ಕಷ್ಟ ಇದೆ. ಯಾಕಂದರೆ ಈ ತರಕಾರಿಗಳನ್ನು ಬೆಳೆಸೋದಿರ್ಬೋದು ಅಥವಾ ಹೂಗಿಡಗಳನ್ನು ಮಾಡುವಂಥದ್ದಿರ್ಬೋದು, ಎಲ್ಲದಕ್ಕೂ ಕೂಡ ರೋಗಗಳು ಬರುವಂಥದ್ದು, ಹುಳಗಳು ಬರುವಂಥದ್ದು ಸಾಮಾನ್ಯ ಆಗಿ ಬಿಟ್ಟಿದೆ. ನೋಡಿ, ಇಲ್ಲಿ ಒಂದು ತೊಂಡೆಕಾಯಿ ಗಿಡ ಇದೆ, ಅದಕ್ಕೂ ನೋಡಿ ಈ ರೀತಿಯಾಗಿ ಬಂದರೆ ಅದರ ಎಲೆಗಳನ್ನೆಲ್ಲ ತಿಂದು ಗಿಡವನ್ನೆಲ್ಲ ಹಾಳು ಮಾಡಿ ಹೋಗುವಂಥದ್ದು. ಇದರಿಂದ ಏನಾಗ್ತದೆ ಅಂದರೆ ತುಂಬ ಕಷ್ಟಪಟ್ಟು ನಾವು ತರಕಾರಿ ಗಿಡವನ್ನು ಹಾಕಿರ್ತೇವೆ, ಅದರ ಆರೈಕೆಯನ್ನು ಮಾಡ್ತೇವೆ, ಅದಕ್ಕೆ ಗೊಬ್ಬರವನ್ನು ಕೊಡ್ತಾ ಇರ್ತೇವೆ. ಈ ರೀತಿಯಾಗಿ ಕೊಟ್ಟಾಗ ಈ ರೀತಿಯ ಹುಳಗಳು ಬಂದು ಪ್ರಾಣಿಗಳನ್ನು ಬಂದು ಹಾಳು ಮಾಡಿ ತಿಂದು ಹಾಕಿದರೆ ತುಂಬಾ ದುಃಖ ಆಗ್ತದೆ. ಆ ಒಂದು ನೋವು ಆ ಗಿಡವನ್ನು ಬೆಳೆಸಿದವರಿಗೆ ಮಾತ್ರ ಅದರ ಅನುಭವ ಆಗುವಂಥದ್ದು. ಹಾಗೆಯೇ ಅದರಿಂದ ಸಿಗುವಂಥ ತರಕಾರಿ ಇರ್ಬೋದು, ಅದರಿಂದ ಸಿಗುವಂಥ ಹೂವು ಇರ್ಬೋದು, ಅದರಿಂದ ಸಿಗುವಂಥ ಖುಷಿ ಇದೆಯಲ್ಲ, ಅದು ಕೂಡ ಹಾಗೆ ಬೆಳೆಸಿದವರಿಗೆ ಮಾತ್ರ ಅದರ ಅನುಭವ ಆಗುವಂಥದ್ದು. ಯಾವುದೇ ಕಷ್ಟ ಇರ್ಬೋದು, ನೋವು ಇರ್ಬೋದು, ಎಲ್ಲವನ್ನು ಮರೆಸುವಂತಹ ಗುಣ ಈ ಗಿಡಗಳಿಗಿದೆ. ಅದಂತೂ ಸತ್ಯ ಸ್ನೇಹಿತರೆ. ನಮಗೆ ಯಾವುದೇ ರೀತಿಯ ಚಿಂತೆಗಳಿರ್ಬೋದು ಅಥವಾ ಮನುಷ್ಯ ಅಂದಮೇಲೆ ಕಷ್ಟಗಳು ಬರುವುದು ಸಾಮಾನ್ಯ ಅಲ್ವಾ. ಆದರೂ ಕೂಡ ಕೆಲವೊಂದು ಸಮಯದಲ್ಲಿ ತುಂಬ ಬೇಸರ ಅನ್ನಿಸಿದಾಗ ಈ ತರಕಾರಿ ಗಿಡಗಳ ಹತ್ರ ಬಂದು ಅವುಗಳ ಜೊತೆ ಮಾತಾಡಿದರೆ ನಮ್ಮ ನೋವು ಇರ್ಬೋದು, ಕಷ್ಟ ಇರ್ಬೋದು, ಎಲ್ಲ ಕೂಡ ಒಂದು ರೀತಿಯ ಪರಿಹಾರವನ್ನು ಕೊಡ್ತದೆ ಅಂತ ಒಂದು ನನ್ನ ಅನಿಸಿಕೆ. ನೀವು ಕೂಡ ಒಂದು ತರಕಾರಿ ಗಿಡವೋ ಅಥವಾ ಹೂವಿನ ಗಿಡವೋ ಎಲ್ಲ ಮಾಡಿ ನೋಡಿ, ಆವಾಗ ನಿಮಗೆ ಅದರ ನಿಜವಾದ ಒಂದು ಅನುಭವ ಸಿಗ್ತದೆ. ಸರಿ, ಇಲ್ಲೊಂದು ನೋಡಿ, ಇಲ್ಲಿ ಒಂದು ನಾನು ಸಾಲು ಮಾಡಿರುವಂಥದ್ದು ನಿಮಗೆಲ್ಲ ಗೊತ್ತಿರ್ಬೋದು, ಅಲಸಂಡೆ ಗಿಡ. ಆದರೆ ಇದಕ್ಕೆ ಸರಿಯಾದ ಒಂದು ಬಳ್ಳಿ ಹೋಗಲಿಕ್ಕೆ ಸರಿಯಾದ ರೀತಿಯ ಒಂದು ವ್ಯವಸ್ಥೆ ಮಾಡಲಿಲ್ಲದ ಕಾರಣ ಅದರ ಬಳ್ಳಿ ನೋಡಿ ಸರಿಯಾಗಿ ಹೋಗಲಿಕ್ಕೆ ಅದಕ್ಕೆ ಜಾಗ ಇಲ್ಲ. ಈ ರೀತಿಯಾಗಿ ಹೋಗ್ತಾ ಇದೆ. ಹೂ ಕೂಡ ಬಿಡ್ತಾ ಇದೆ ನೋಡಿ, ಹೂ ಬಿಡಲಿಕ್ಕೆ ಆರಂಭ ಆಗಿದೆ. ಅಲಸಂಡೆ ಗಿಡದ ಹೂ ಈ ರೀತಿಯಾಗಿರ್ತದೆ ನೋಡಿ, ಈ ರೀತಿಯಾಗಿರ್ತದೆ. ಇದು ಕೂಡ ಹೇಗೆ ಹೋಗಿ ನೋಡಿ, ಇಲ್ಲಿ ಚೆನ್ನಾಗಿ ಬಂದಿದೆ ನೋಡಿ, ಚಿಗುರುಗಳೆಲ್ಲ ಬರ್ತಾ ಇದೆ, ಹೊಸ ಹೂಗಳೆಲ್ಲ ಬರ್ತಾ ಇದೆ. ಇನ್ನು ಸ್ವಲ್ಪ ದಿವಸದಲ್ಲಿ ಇದರಲ್ಲಿ ಅಲಸಂಡೆ ಆಗ್ತದೆ, ಯಾಕಂದರೆ ಹೂವೆಲ್ಲ ಬಿಟ್ಟಿದೆ ನೋಡಿ. ಈ ಒಂದು ಹೂ ಚೆನ್ನಾಗಿ ಬರ್ತಾ ಇದೆ ಹೂವೆಲ್ಲ. ಆದರೆ ಮಳೆಗೆ ಈ ರೀತಿಯಾಗಿ ಹೂಗಳೆಲ್ಲ ಬೀಳ್ತದೆ, ಜಾಸ್ತಿ ಮಳೆ ಇದ್ದರೆ ಹೂವು ನಿಲ್ಲುವುದಿಲ್ಲ. ಇನ್ನು ಸ್ವಲ್ಪ ದಿವಸದಲ್ಲಿ ಇದರಲ್ಲಿ ಅಲಸಂಡೆ ಆದೀತು.
ಈ ರೀತಿಯಾಗಿ ತರಕಾರಿ ಗಿಡವನ್ನು ಮಾಡಿದ್ದೇನೆ ನೋಡಿ. ಇನ್ನು ಬೇರೆ ಬೇರೆ ಕಡೆಗಳಲ್ಲಿಯೂ ಕೂಡ ಸ್ವಲ್ಪ ಸ್ವಲ್ಪ ತರಕಾರಿಯನ್ನೆಲ್ಲ ಮಾಡಿದ್ದೇನೆ. ಅದನ್ನೆಲ್ಲ ನಿಮಗೆ ನಾನು ತೋರಿಸ್ತೇನೆ. ಹಾಗೆ ಅದರಿಂದ ಆಗುವಂಥ ಅನುಭವವನ್ನು ಕೂಡ, ಅದರಲ್ಲಿ ಅದಕ್ಕೆ ಯಾವ ರೀತಿಯ ಗೊಬ್ಬರಗಳನ್ನು ಕೂಡ ಹಾಕ್ತಾ ಇವೆ ಅಂತ ಎಲ್ಲವನ್ನು ಕೂಡ ನಾನು ನಿಮಗೆ ತಿಳಿಸ್ತೇನೆ ಮುಂದಿನ ವಿಡಿಯೋದಲ್ಲಿ. ನೋಡಿ, ಈ ಅಲಸಂಡೆ ಸಾಲಿಗೆ, ಈ ಅಲಸಂಡೆ ಗಿಡಕ್ಕೆ ಮೇಯ್ನಾಗಿ ಅಲಸಂಡೆ ಗಿಡ ಅಂತ ಹೇಳುವಾಗ ಈ ಅಲಸಂಡೆ ಗಿಡಕ್ಕೆ ಬೇಕಾಗಿರುವಂಥದ್ದು ಗೊಬ್ಬರ ಸಾಕು. ಹಟ್ಟಿ ಗೊಬ್ಬರ, ಸಗಣಿ ನೀರನ್ನು ಹಾಕಿದರೆ ತುಂಬ ಚೆನ್ನಾಗಿ ಬರುವಂಥ ಒಂದು ಗಿಡವೇ ಅಲಸಂಡೆ ಗಿಡ. ವರ್ಷದ 365 ಗಿಡ, 365 ದಿವಸ ಕೂಡ ನೀವು ಈ ಅಲಸಂಡೆ ಗಿಡವನ್ನು ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಬರ್ತದೆ. ಆದರೆ ಬೇಸಿಗೆಯಲ್ಲಿ ನೀವು ನೀರು ಹಾಕ್ತಾನೆ ಇರಬೇಕು. ಪ್ರತಿದಿನ ಒಂದು ಬಾರಿ ಆದರೂ ನೀರನ್ನು ಕೊಡಬೇಕು. ಇಲ್ಲದಿದ್ದರೆ 2 ದಿವಸಕ್ಕೊಮ್ಮೆ ಆದರೂ ಕೂಡ ಅದು ಯಾವ ರೀತಿ ನೀವು ಅಭ್ಯಾಸ ಮಾಡ್ತೀರಿ ಆ ಗಿಡಕ್ಕೆ ಆ ರೀತಿಯಾಗಿ ಅದಿರ್ತದೆ. ಇನ್ನು ಮಳೆಗಾಲದಲ್ಲಂತೂ ನೀರು ಬೇಡ, ಗೊಬ್ಬರವನ್ನು ಕೊಡ್ತಾ ಇರಬೇಕು ಮಾತ್ರ. 15 ದಿವಸಕ್ಕೊಮ್ಮೆ ಗೊಬ್ಬರವನ್ನು ಕೊಡಬೇಕು. ಇನ್ನು ನೀವು ಪೇಟೆಯಲ್ಲಿರುವವರು ಅಂತಾದರೆ ಟ್ಯಾರೆಸ್ನಲ್ಲಿ ನೀವು ತರಕಾರಿ ಗಿಡವನ್ನು ಮಾಡ್ತಾ ಇದ್ದೀರಿ ಅಂತಾದರೆ ಏನು ಮಾಡಬೇಕು ಅಂದರೆ, ನೆಲಕಡಲೆ ಹಿಂಡಿ ಅಂತ ಸಿಗ್ತದೆ. ಅದನ್ನು ತಂದು ನೀರಲ್ಲಿ ಕೊಳೆಯಿಸಿ ಒಂದು ವಾರದಷ್ಟು ನೀರಲ್ಲಿ ಹಾಕಿಟ್ಟು ನಂತರ ಅದರ ನೀರನ್ನು ಕೊಡ್ತಾ ಬರಬೇಕು. ಯಾವುದೇ ತರಕಾರಿ ಗಿಡ ಕೂಡ ತುಂಬ ಚೆನ್ನಾಗಿ ಬೆಳೀಲಿಕ್ಕೆ ಸಹಾಯ ಆಗ್ತದೆ. ಇನ್ನು ಈ ತರಕಾರಿ ಗಿಡವನ್ನು ಸಂಜೆ ಹೊತ್ತಿನಲ್ಲಿ ಆದಷ್ಟು ನೀವು ನೋಡಬೇಕಾದಂಥದ್ದು ಸಂಜೆ ಹೊತ್ತಿನಲ್ಲಿ. ಯಾಕೆ ಸಂಜೆ ಹೊತ್ತಿನಲ್ಲಿ ಯಾವುದೇ ರೀತಿಯ ಹುಳಗಳು ಬರುವಂಥದ್ದಿರ್ಬೋದು, ಅಥವಾ ಅದಕ್ಕೆ ಒಂದು ರೋಗ ಬಂದಿದೆ ಅಂತ ಗೊತ್ತಾಗೋದು, ಅದೆಲ್ಲ ನಿಮಗೆ ಸಂಜೆ ಹೊತ್ತಲ್ಲಿ ಸರಿಯಾಗಿ ಗೊತ್ತಾಗಲಿಕ್ಕೆ ಸಹಾಯ ಆಗ್ತದೆ. ಇನ್ನು ಹುಳಗಳು, ನಾನಾಗ ಒಂದು ಬಂಬುಚ್ಚಿ ಅಂತ ತೋರಿಸಿದೆ ಅಲ್ವಾ, ಬಂಬುಚ್ಚಿ ಹುಳ ಬರುವುದು ಕೂಡ ಸಂಜೆ ಹೊತ್ತಲ್ಲಿ ತುಂಬ ಇರುವಂಥದ್ದು. ಸಂಜೆ ಹೊತ್ತಲ್ಲಿ ಅದು ಬಂದು ಕೂತ್ಕೊಳ್ಳೋದು, ಸಂಜೆ ಹೊತ್ತಲ್ಲಿ ಗಿಡದ ಮೇಲೆ ಕೂತ್ಕೊಳ್ಳುವಂಥದ್ದು. ಅದಕ್ಕೋಸ್ಕರ ನಾನು ಹೇಳುವಂಥದ್ದು ಸಂಜೆ ಹೊತ್ತಲ್ಲಿ ಆದಷ್ಟು ತರಕಾರಿ ಗಿಡವನ್ನು ನೋಡಲಿಕ್ಕೆ ಬನ್ನಿ. ನೋಡಿ, ಚಪ್ಪರ ಎಷ್ಟು ಚೆನ್ನಾಗಿ ಆಗಿದೆ. ಈ ಚಪ್ಪರಕ್ಕೆ ನಾವು ಹಾಕಿರುವಂಥದ್ದು ನೆಟ್, ಬಲೆಯನ್ನು ಹಾಕಿ ನಾವು ಚಪ್ಪರವನ್ನು ಮಾಡಿರುವಂಥದ್ದು. ಇಲ್ಲಿ ಇದೇ ಸೈಡಲ್ಲಿ ಒಂದು ಅಲಸಂಡೆ ಅಲ್ಲ, ಸಾರಿ, ಇದು ನಮ್ಮ ತೊಂಡೆಕಾಯಿ ಗಿಡವನ್ನು ಮಾಡಿದ್ದೇವೆ. ಅದಕ್ಕೆ ನಾವು ನೆಟ್ಟನ್ನು ಹಾಕಲಿಲ್ಲ, ನೆಟ್ಟನ್ನು ಬಳಸಲಿಲ್ಲ. ಅಲ್ಲಿ ನಾವು ಬಿದಿರಿನ ಕಡ್ಡಿಗಳನ್ನು, ಬಿದಿರಿನ ಕೋಲು ಅಂತ ಹೇಳ್ಬೋದು, ಬಿದಿರಿನ ಕಡ್ಡಿ ಕೋಲುಗಳನ್ನು ಬಳಸಿ ಹಾಕಿರುವಂಥದ್ದು. ಅದು ಇವಾಗ ತುಂಬಾ ಮಳೆ ಇರುವುದರಿಂದ ಇದು ತೊಂಡೆಕಾಯಿ ಕೂಡ ಆಗುವುದಿಲ್ಲ. ಇಲ್ಲಿ ಆಗಿದೆ ನೋಡಿ, ಒಂದು ಹೂ ಬಿಡ್ತಾ ಇದೆ, ಒಂದು ನಾಲ್ಕು ನಾಲ್ಕು ತೊಂಡೆಕಾಯಿ ಅಷ್ಟು ಮಾತ್ರ ಸಿಗ್ತದೆ. ಇನ್ನು ಯಾವಾಗ ಅದು ಜಾಸ್ತಿ ಆಗ್ತದೆ ಅಂದರೆ ಮಳೆ ಕಡಿಮೆಯಾಗಿ ಸ್ವಲ್ಪ ಬಿಸಿಲು ಬರ್ತದಲ್ವ, ಆವಾಗ ತೊಂಡೆಕಾಯಿಗಳು ಹೆಚ್ಚಾಗಿ ಸಿಗಲಿಕ್ಕೆ ಸಹಾಯ. ಸರಿ, ನಾನು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ತರಕಾರಿ ಗಿಡಗಳು, ಮುಳ್ಳು ಸೌತೆ ಗಿಡಗಳು ಅದರ ಬಗ್ಗೆ ಎಲ್ಲ ನಾನು ನಿಮಗೆ ತೋರಿಸ್ತೇನೆ. ಹಾಗೆಯೇ ಯಾವ ರೀತಿಯ ಗೊಬ್ಬರಗಳನ್ನು ಹಾಕುವುದು, ಯಾವ ರೀತಿ ಆರೈಕೆ ಮಾಡಬೇಕು ಎಲ್ಲವನ್ನು ನಾನು ನಿಮಗೆ ತಿಳಿಸ್ತೇನೆ. ಧನ್ಯವಾದಗಳು ಸ್ನೇಹಿತರೆ.